Barkur Mangaluru ಪಸರ್ವರಿಡಲ ಕೂಡಿ ರಾಜ್ಯ ಪತ್ತು ಸಮಸ್ಯೆರ ಭಕ್ತರನ್ನು ರಾಶಿರದಿ ಒಂದು ಸ್ವಾಮಿ ಪರಮಾತ್ಮ ಕೊರಗಜ್ಜ ತುಳುವನಾಡ ಪರಶುರಾಮ ಸೃಷ್ಟಿ ನಾಗನಡೆ ಸರ್ಪಜೀಡೆ ಪಂಚವರ್ಣದ ಪುಂಚದ ಮನ್ನ ಸರಿ ಸಮಾನವಾಯಿನ ಕುತ್ತಾರು ಸಾರಲ ಪಟ್ಟದ ಅಧಿಕಾರ ದೇವರಾದ ಎನ್ಸೂರ ಬರ್ಕೆದ ಕಾರ್ಮಿಕದ ಶಕ್ತಿಯಾದ ಪಂಡಿನಾಲಾಯ್ ದೊಂಡೆಡಾವಡ ವೇತೋ ಕಾರ್ಯಕಜ್ಜ ನಡಪಾದ ಕೊರ್ನಚಿನ ದೇವೇರ್ ಪಂಪಿನ ತೀರ್ಮಾನ. ಅಪಗ ದೇವರಾಜೇ ಬಬ್ಬುಸ್ವಾಮಿನ ಹಾದಿಕ್ಷೇತ್ರ ಪುಲ್ಕೆದಡಿ ಧರ್ಮತ್ತಿನ ಕಾಲ ಪೋಂಡು ವರ್ಷ ಬತ್ತಂಡು ವರ್ಷ ಪೋಂಡು ಕಾಲ ಬತ್ತಂಡು ವರ್ಷ ಪದಿನಾರು ತಿಂಗಳು ಬರ್ಪಿಚ್ಚಿತ್ತಿನ ಸಿರಿಸಿಂಗಾರ ವೈಭೋಗದ ಸೇವೆ ಮುರಂದಾತ ದಿನದ ಪುರ್ತಗಳಿಗೆ ಪ್ರಕಾರವ ದೈವಲದ ಬಾಲು ಭಂಡಾರ ಏರ್ದು ನನ್ನ ಒರುವಾರ ಸರ್ವ ದೈವಲೆಗೆ ನೇಮೋತ್ಸವ ನಡೆಸಿದ್ದು ದೈವರಾಜೆ ಬಬ್ಬುಸ್ವಾಮಿ ಹಾದಿಮಾಯ ತನ್ನಿಮಾನಿಗೆ ಸರ್ವ ದೈವಲು ನನ್ನ ಒಂಜಿ ಪೊರ್ತು ಮಾಯಾ ಪಡೆಯಲು ವಶಾಪಿನಚಿನ ಪೊರ್ತು ಕಡೇತ ಓಟಗು ಕ್ಷೇತ್ರದ ಮಾಮಲ ಶಕ್ತಿ ಏರಿಂದ ಕೇಂದ್ರ ಪರಮಾತ್ಮ ಕೊರಗಜ್ಜೆ ಪಂಪಿನ ತೀರ್ಮಾನ. ಅಪಗಿನಿ ಪತ್ತೆರ ಸೇರೊಂದು ಈ ಪುರ್ತಗಳಿಗೆ ಪ್ರಕಾರವಾದ ಪತ್ತೆ ಸಲ್ ಪತ್ತೊಂದು ಪತ್ತು ಪಾತೆರ ಖರ್ಚು ಮಲ್ಪುನಚಿನ ಪೊರ್ತು ಜೋಗಡು ಕೊರಗಜ್ಜೆ ಉಂಡಾಪಿನಚಿನ ಸಮಯ ಸಂದರ್ಭ ಉತ್ತಮಡಿತ್ತಿ ಬಾಲಭಾಸ್ಕರೇ ಹಸ್ತಮಗು ಸಂಜಿನ ಪೊರ್ತುಡು ಬಾನುಡು ಚಂದ್ರದೇವರು ಉದಿಪನ ಬರ್ಪಿನಚಿನ ಪೊರ್ತು ಶುದ್ಧಾಚಾರಗು ಕೂಟಿನ ಕುರಿ ಪೊತ್ತಾಯಿ ನಂದಾಲ ದೀನ ಸುತ್ತ ಪಾಡ್ನ ಪನ್ಯಾರ ಮಲ್ತಿನ ಧೂಪ ಅನೇಕ ರೀತಿಯ ಹೆಚ್ಚಿ ಕಮ್ಮಿ ಕುಂದು ಕೋರೆತ್ತಿಲ್ಲಾಡ ಮಿತ್ತುಸ್ವಾಮಿನ ಚಿತ್ತು ಒಂದು ತೀರ್ಥಭೂಮಿ ತಾಯಿನ ಆಧಾರ ಮಲ್ತೊಂದು ಮಾಗಲನೆ ಕಾತೊಂಬತ್ತಿನ ಸ್ವಾಮಿ ಸೋಮನಾಥ ದೇವರನ್ನು ದುಂಬುದಿ ಒಂದು ಮಹಾಗಣಪತಿ ದೇವರ ಚಿತ್ತುಪತ್ತೊಂದು ಗೋಪಾಲಕೃಷ್ಣ ದೇವರಿಗೆ ತರತಗ್ಗ ಒಂದು ಉಳ್ಳಡಪ್ಪೆ ಉಳ್ಳಾಲ್ತಪ್ಪೆ ಧರ್ಮಸರಿ ದುಂಬುದಿಯು ಮಲರಾಯನ ಆಧಾರ ಪತ್ತೊಂದು ಅಪ್ಪೆ ಭಗವತಿನ ಚಿತ್ತುಪತ್ತೊಂದು ಪೇಟೆ ಆಧಾರ ಪತ್ತೊಂದು ಗುರುವೈದ್ಯನಾಥೆ ಸತ್ಯದೇವರಾಜೇ ಬಪ್ಪುಸ್ವಾಮಿನ ದುಂಬುದಿ ಒಂದು ಸರ್ವದೇವಲನ್ನು ದುಂಬುದಿ ಒಂದು ಗುರು ಹಿರಿಯ ಸ್ಥಾನ ಗುರಿಕಾರ ತನು ಮಧ್ಯಸ್ಥಾನ ಊರು ಅರವೂರು ಪರವೂರು ಮಾತ್ರ ಭಕ್ತರನ ರಾಶಿದ ದಿಪ್ಪನ ಪಾಡಾದು ಕೊಟ್ಟು ದೇವರ ಕರ್ತಿನ ಸತ್ಯನ ಪ್ರಾರ್ಥನೆ ಸ್ವಾಮಿ ಹಜ್ಜ ತನಿಯ ಪಂಪಿನ ಚಿನ ನಾಮೇಶಧಾರಣೆ ಕೊರುಪೋಲು ಮೈರನ ಪುಣ್ಯದ ಗರ್ಭ ಭೂಮಿಯ ಉದಿಯ ಬಿಲ್ಪಿನ ಚಿನ್ನ ಪೊರ್ತು ಅಪ್ಪೆನ ಮಿರ ಪೇರು ಚಿಂಪಿನ ಚಿನ್ನ ಪೊರ್ತುಡು ಅಪ್ಪೆ ತಾಂತಿನ ಪೋಂಡು ಅಮ್ಮೆರ್ನ ಪುಂಡಿ ನಿಂಪು ತಿನ್ಪಿನ ಅಮ್ಮೆ ತಾಂತಿನ ಚಿನ್ ಪೋಂಡು ಏಳು ಕೊಪ್ಪದ ಕೊರಗಮನ್ನ ಅಲಿಯಂತ್ರಾಪಿನ ಚಿನ್ನ ಪೊರ್ತು ಕೊಪ್ಪಗೂ ಚೀರು ಮುಳ್ಳಕಂತಾದ ಬಡಕೈದ ಬಾಕಿಲು ಚಿನ್ನ ಪೊರ್ತು ಅಪ್ಪೆ ಪಂಡ ಹಿಂಸೂರ ಬರ್ಕೆ ಮೆರಕ ಬೈದಿದೆ ಮಗೆ ಚಂದ್ರ ಹತ್ತು ಬೈದಿರಿ ಬರ್ಪಿನ ಚಿನ್ನ ಕಾಲ ಕಷ್ಟೊಡುಪ್ಪುನ ಚಿನ್ನ ಪೊರ್ತುದ ಗಾಲಡು ಅಪೊತ್ತು ಪ್ರಕಾರವಾದ ಒರುವಾರ ಮುಡಿಪಾರು ಒರುವಾರ ತಿರುಪಾರು ಕಟ್ಟಡು ಜಾತಿ ಕುಲ ಬಂದ್ರ ಕೇರ್ನ ಚಿನ್ನ ಪೊರ್ತಗಳಿಗೆ ಕಾಂತೇಶ್ವರ ದೇವರ ಮೂಲ ಸೋಮನ್ನ ಬೈದನ್ನ ಪರಿಪಂಚಿನ ಚಿನ್ನ ಕಟ್ಟನ್ ತೂಪರು ಎಂಸೂರ ಬರ್ಕೆಗೆ ನಾನು ಒಂದು ಪೊರ್ತಗಳಿಗೆ ಪ್ರಕಾರವಾದ ಅಪ್ಪನ ಪಿರವು ಬಾಲೆ ಬತ್ತಿಲ ಕಲೆ ಪೆಟ್ಟದ ಪಿರವು ಕಂಜಿ ಬತ್ತಿಲ ಕಲೆ ಎಂಸೂರ ಬರ್ಕೆ ಭೈರಕ್ಕ ಬೈದನ್ನು ಬೆರಿಪತ್ತೊಂದು ಪೋಯಿನ ಚಿನ್ನ ಪೊರ್ತು ಕಷ್ಟ ಕಾಲಡುಪ್ಪುನ ಚಿನ್ನ ಹಿಂಸೂರ ಬರ್ಕೆಯನ್ನು ಏಳು ಮೊಡಕೆಗೆ ಎಲ್ಪ ಮೊಡಕೆ ಕಲಿಮೂರಾದು ಕೊಟ್ಟು ಸುಖಮುಖದ ಸಾಧಿತೋಜೈನ ಚಿನ್ನ ಪೊರ್ತು ಮಾಡಪತ್ತಿ ಮೈಸಂದಾರು ಲೆಕ್ಕೆಸಿರಿ ಕಿಂದು ಕೊಡಗೆದರೆ ನಾನು ಒಂದು ಪೊಟ್ಟ ಪ್ರಕಾರವಾದ ಕಾಲಾಜಿದ ಪುದಕಾನಿಕೆ ಕೊನುಪೋಪಿನ ಚಿನ್ನ ಪೊಟ್ಟಗಳಿಗೆ ಪ್ರಕಾರವಾದ ಏಳು ಜನ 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 ಪುರ್ತಗಳಿಗೆ ಪ್ರಕಾರವಾದ ಅಪ್ಪನ ಬುಲಿಪು ಕೇನ್ವರ ಪುಟ್ಟ ಪ್ರಕಾರವಾದ ಏಳು ಪುಜನು ಉರುಪುದೆ ಮಲ್ಪರು ಎನ್ಸೂರ ಬರ್ಕೆಗೆ ಬಿಡಿಪಾಡೊಂದು ಪೋಪಿನ ಚಿನ ಪೊಟ್ಟು ಮಾಡಪಟ್ಟಿ ಮೈಸಂದಾರು ಒಂಜಿ ಪೊರ್ತಗಳಿಗೆ ಪ್ರಕಾರವಾದ ಜಾತಿ ಮೇಲತ್ತೆ ನೀತಿ ಮೇಲು ಪಂಚಿನ ಜನ ಕಟ್ಟನು ತೂಪೇರು. ಆ ಪೊರ್ತಗಳಿಗೆ ಪ್ರಕಾರವಾದ ಮಾಡಪಟ್ಟಿ ಮೈಸಂದಾರಕ್ಕೆ ತಾನೇರು ಪಂಚಿನ ಜನ ಬಲುಭಾಷೆ ತೋಜೋಟು ಪೊರ್ತುದ ಗಲಿಗೆ ಪ್ರಕಾರ ಹಾರಂಗದ ಪುಲಿಕೊಯ್ಪರ ಅಪ್ಪನ ಗುರ್ತದೂವನರ ಪೊರ್ತಗಳಿಗೆ ಪ್ರಕಾರವಾದ ಮಾಯಕ ಮಲ್ತೊಂದೇರು ಮಾಯದ ತನಿ ಮಂಗಳೂರ ಸೀಮೆ ಪೊಪ್ಪುನಂಚಿನ ಪೊತ್ತು ಕದ್ರಕಂತು ಮಂಜುನಾಥ ದೇವರ ಆಧಾರ ಪತ್ತೊಂದು ಅಪ್ಪ ಮಂಗಳ ನಡುಪತ್ತೊಂದು ಸೋಮನಾಥ ದೇವರ ಅಪ್ಪನ ಪತ್ತೊಂದು ಕಲ್ಲಾಪದ ಗಡಿ ಟುಚಿನ ಪೊತ್ತು ಆ ಪೊರ್ತದ ಗಲಿಗೆ ಪ್ರಕಾರವಾದ ಸಿದ್ದಲ್ಲಾಯೆ ಕೈಯಲ್ಲಾಯೆ ಪಂಚಿನ ಕಟ್ಟುದು ಪಂಜಂದಾಯ ಬಂಟನ ಸ್ಥಾನಮಾನ ಒಟ್ಟು ಕೊರಡು ಪಂಚಿನ ತೀರ್ಮಾನ ಪೊರ್ತುದ ಗಲಿಗೆ ಪ್ರಕಾರ ಬರುವಾರ ನನ್ನ ಕಬುಲ್ತಿ ಬೆತ್ತನ್ನು ಪತ್ವರ ಕಿದೆ ಕುಕ್ಕರು ಸಾರಾಜಾರಾದ ಪೊರ್ತು ಪ್ರಕಾರವಾದ ಹಜ ಕುರುವಡು ಪಾಡುವರ ಪೊರ್ತಗಳಿಗೆ ಪ್ರಕಾರವಾದ ಉದ್ಯೋವರ ದೈವರನ್ನು ಕನ್ಯಾಸ್ಕರಿ ಕಟ್ಟೆ ಪಂಚಿನ ಕಟ್ಟೆಡು ಬೈಪರು. ಆ ಪೊರ್ತು ಗಲಿಗೆ ಪ್ರಕಾರವಾದ ಸಿದ್ದಲ್ಲಾಯೆ ಪೆರಿಯಲ್ಲಾಯೆ ಕೊರ್ನಚಿನ ಕಟ್ಟೆದ ವಾಕ್ಯ ಗಾಯನಕೆಲ್ಲ ಸಾಲ ಪಟ್ಟದ ಅಧಿಕಾರಡು ಏಳು ಕಲ್ಲು ಏಳು ವರ್ಗ ಎಣ್ಮೂರ್ತಿಯೆಲ್ಲ ಮದಿಪು ಮತ್ತೊಂದು ಬರ್ತಾರೆ. ಹಲವಾರು ಪಂಚೋಡು ಕೆಲವಾರು ಮಹಿಮೆಡು ಪರಮಾತ್ಮ ಪರಗಜ್ಜೆ ಕಟ್ಟೋಡು ಪುನಚಿನ ಕೊಟ್ಟು ಅಪಗ ಗಡುರ್ದು ಗಡು ಕಟ್ಟೆದ್ದು ಕಟ್ಟೆ ಪತ್ತುಂತೂನ ತೋಜೋಡು ಧರ್ಮತ್ತಿನ ಮನ್ನ ಪುಣ್ಯದ ನೆಲೆ ಉಳ್ಳಾಲ ಬಂಡಿ ಕೊಟ್ಟ.